ರೈತ ಬಾಂಧವರಿಗೆ ಪ್ರಗತಿ ಚಾನಲ್ಗೆ ಎಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ ಬಂಧುಗಳೇ. ಇಂದಿನ ಗೊಂಜಾಳದ ಮಾರುಕಟ್ಟೆ ಇಂದಿನ ಗೊಂಜಾಳದ ಮಾರುಕಟ್ಟೆಯ ಬೆಲೆಯನ್ನು ನೋಡಿಕೊಂಡು ಬರೋಣ. ಇನ್ನೂ ಯಾರು ಹೊಸ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ಇಂದು ಗೊಂಜಾಳ ಮಾರುಕಟ್ಟೆಯ ಬೆಲೆ ನೋಡೋದಾದರೆ ವಿಜಯಪುರ ಮಾರ್ಕೆಟ್ನಲ್ಲಿ ಹತ್ತೊಂಬತ್ತು ನೂರು ರೂಪಾಯಿದಿಂದ ಹಿಡಿಕೊಂಡು ಎರಡು ಸಾವಿರದ ನಲವತ್ತು ರೂಪಾಯಿ, ಹತ್ತೊಂಬತ್ತು ನೂರು ರೂಪಾಯಿದಿಂದ ಎರಡು ಸಾವಿರದ ನಲವತ್ತು ರೂಪಾಯಿವರೆಗೆ ವಿಜಯಪುರ ಮಾರ್ಕೆಟ್ನಲ್ಲಿ ಒಂದು ಕ್ವಿಂಟಲ್ ಗೊಂಜಾಳ ರೇಟು ಇದೆ. ಹಾಗೆ ಬಾಗಲಕೋಟೆ ಮಾರುಕಟ್ಟೆಯಲ್ಲಿ ಎರಡು ಸಾವಿರ ರೂಪಾಯಿದಿಂದ ಎರಡು ಸಾವಿರದ ಐವತ್ತು ರೂಪಾಯಿವರೆಗೆ ನಡೀತಾ ಇದೆ. ಎರಡು ಸಾವಿರದಿಂದ ಎರಡು ಸಾವಿರದ ಐವತ್ತು ರೂಪಾಯಿವರೆಗೆ ಬಾಗಲಕೋಟೆ ಮಾರುಕಟ್ಟೆಯಲ್ಲಿ ಒಂದು ಕ್ವಿಂಟಲ್ ಗೊಂಜಾಳ ರೇಟನ್ನು ಹೊಂದಿದೆ. ಹಾಗೆ ಇನ್ನೊಂದು ಮಾರುಕಟ್ಟೆ ನೋಡ್ಬೋದು ರೈತರೇ, ಹುಬ್ಳಿ. ಹುಬ್ಳಿ ಮಾರ್ಕೆಟ್ನಲ್ಲಿ ಹದಿನೆಂಟುನೂರ ಐವತ್ತು ರೂಪಾಯಿದಿಂದ ಎರಡು ಸಾವಿರದ ಐವತ್ತು ರೂಪಾಯಿ, ಹದಿನೆಂಟುನೂರ ಐವತ್ತು ರೂಪಾಯಿದಿಂದ ಎರಡು ಸಾವಿರದ ಐವತ್ತು ರೂಪಾಯಿವರೆಗೆ ಹುಬ್ಳಿ ಮಾರ್ಕೆಟ್ನಲ್ಲಿ ಒಂದು ಕ್ವಿಂಟಲ್ ಗೊಂಜಾಳ ರೇಟು ಇದೆ. ಹಾಗೆ ಇನ್ನೊಂದು ಮಾರುಕಟ್ಟೆ ನೋಡ್ಬೋದು ರೈತರೇ, ಯಾವ ಮಾರುಕಟ್ಟೆ ಅಂದರೆ ನೋಡ್ಬೋದು ದುದಾನಿ. ದುದಾನಿ ಮಾರ್ಕೆಟ್ನಲ್ಲಿ ಒಂದು ಕ್ವಿಂಟಲ್ ಗೊಂಜಾಳ ರೇಟು ಎರಡು ಸಾವಿರ ರೂಪಾಯಿದಿಂದ ಹಿಡ್ಕೊಂಡು ಕನಿಷ್ಠ ಅಂದರೆ ಎರಡು ಸಾವಿರ, ಹೈಯೆಸ್ಟ್ ರೇಟ್ ನೋಡೋದಾದರೆ ದುದಾನಿ ಮಾರ್ಕೆಟ್ನಲ್ಲಿ ಎರಡು ಸಾವಿರದ ಒಂದು ನೂರು ರೂಪಾಯಿವರೆಗೆ ನಡೀತಾ ಇದೆ. ಹಾಗೆ ಇನ್ನೊಂದು ಮಾರುಕಟ್ಟೆ ನೋಡಬಹುದು ಕಲಬುರಗಿ. ಕಲಬುರಗಿಯಲ್ಲಿ ಹದಿನೆಂಟುನೂರ ಐವತ್ತು ರೂಪಾಯಿದಿಂದ ಹಿಡ್ಕೊಂಡು ಎರಡು ಸಾವಿರದ ಒಂದು ನೂರ ಐವತ್ತು ರೂಪಾಯಿವರೆಗೆ ನಡೀತಾ ಇದೆ ಒಂದು ಕ್ವಿಂಟಲ್ ಗೊಂಜಾಳಕ್ಕೆ. ಇದು ಇಂದಿನ ಗೊಂಜಾಳದ ಮಾರುಕಟ್ಟೆಯ ಬೆಲೆ ಆಗಿದೆ ನೋಡಿ ರೈತ ಬಾಂಧವರೇ.